ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. ಇವತ್ತಿನ ದಿವಸ ನಾವು ಪವರ್ ನಂಬರ್ 3 ಮತ್ತು 4ರ ಬಗ್ಗೆ ನೋಡೋಣ. ಯಾರ್ಯಾರಿಗೆ magical square ಹಾಕಿದ್ಮೇಲೆ 3 ಮತ್ತು 4 ಬರುತ್ತೆ, ಡೇಟ್ ಆಫ್ ಬರ್ತ್ನ ಟೋಟಲ್ ಮಾಡಿದಾಗೂ ಬರುತ್ತೆ. ಅದರ magical square ಹಾಕೋ ಉದ್ದೇಶ ನಮ್ಮ ಪವರ್ ಬಗ್ಗೆ ನಮಗೆ ನಾವೇ ತಿಳ್ಕೊಳ್ಳುವಂಥದ್ದು. ಅದಕ್ಕೆ ನಮ್ಮ ಡೇಟ್ ಆಫ್ ಬರ್ತಲ್ಲಿ ಇರುವಂತಹ ಶಕ್ತಿಯನ್ನು ನಾವು ಅರ್ಥ ಮಾಡ್ಕೊಳ್ಳುವಂಥದ್ದು. ಅದಕ್ಕೋಸ್ಕರ ಮ್ಯಾಜಿಕಲ್ ಸ್ಕ್ವೇರನ್ನು ಹಾಕ್ತಕ್ಕಂಥದ್ದು. ಹಾಗೆ ಪವರ್ ನಂಬರ್ 3 ಮತ್ತು 4 ಯಾರ್ದು ಬಂದಿದೆಯೋ ಅದನ್ನು ಇವತ್ತಿನ ದಿವಸ ನೋಡೋಣ. ಒಂದು ವೇಳೆ ಪವರ್ ನಂಬರ್ 3 ಬಂದಿದ್ರೆ ನಿಮ್ಮಲ್ಲಿ ಸಾಕಷ್ಟು ಜ್ಞಾನ ಇದೆ. ಎಷ್ಟು ಜ್ಞಾನ ಇದೆ ಅಂತಂದರೆ ಆ ಜ್ಞಾನವನ್ನು ಪಡ್ಕೊಳ್ಳೋದಕ್ಕೋಸ್ಕರವೂ ಸಹಿತ ಸಾಕಷ್ಟು ಪರಿಶ್ರಮವನ್ನು ಪಟ್ಟಿದ್ದೀರ. ಆ ಜ್ಞಾನ ಅನ್ನೋದು ಸ್ಕೂಲಲ್ಲಿ ಪುಸ್ತಕಗಳ ಮುಖಾಂತರನೂ ಬಂದಿದ್ದಿರ್ಬೋದು, ಅಥವಾ ಸಮಾಜ ಸುತ್ತೋದ್ರ ಮುಖಾಂತರ ಬಂದಿದ್ದಿರ್ಬೋದು, ಅಥವಾ ಅನೇಕರ ಜೊತೆ ಬೆರೆಯೋದ್ರ ಮುಖಾಂತರ ಬಂದಿದ್ದಿರ್ಬೋದು. ಹೀಗೆ ಅದರ ಒಂದು ಸೋರ್ಸ್ ಅಂತ ಹೇಳ್ತೀವಲ್ಲ, ಆ ಒಂದು ಸ್ಥಾನ ಯಾವುದೇ ಇದ್ದಿರ್ಬೋದು. ಆದರೆ ಈ ರೀತಿ ಗಳಿಸಿದಂತಹ ಏನು ಒಂದು ಜ್ಞಾನ ಇದೆ, ಆ ಜ್ಞಾನ ಮೊದಲು ಆ ಜ್ಞಾನವನ್ನು ಬೇರೆಯವರಿಗೆ ಹೇಳೋದು, ಶೇರ್ ಮಾಡೋದು, ಅವರಿಗೆ ಅದ್ರ ಮೂಲಕ ಹೆಲ್ಪ್ ಮಾಡೋದು ತಾವು ಮಾಡ್ತಾ ಇದ್ರಿ. ಆದರೆ ಈಗ ಆ ಜ್ಞಾನವನ್ನೆಲ್ಲ ಒಂದು ಮೂಟೆ ಗಂಟಿಕ್ಕಿ ಬೇರೆ ಎಲ್ಲೋ ಇಟ್ಬಿಟ್ಟಿದ್ದೀರ. ಒಂದು ಸಹಜವಾದಂತಹ ಜೀವನ ಥರ ತಾವು ನಡೆಸ್ತಾ ಇದ್ದೀರ. ಮತ್ತು ಯಾರಿಗೂ ಸಹಿತ ಅಡಿಯಾಳಾಗಿ ಬಾಳಬಾರ್ದು, ಅಂದರೆ ಇನ್ನೊಬ್ಬರ ಅಂಡರ್ ನಾನು ಕೆಲಸ ಮಾಡಬಾರ್ದು, ನಾನು ನನ್ನದೇ ಆದಂಥ ಸ್ವತಂತ್ರ ಜೀವನ, ಸ್ವತಂತ್ರ ವಿಚಾರ ಹೊಂದಿರಬೇಕು ಅನ್ನೋ ಮನೋಭಾವ ನಿಮ್ಮದಾಗಿತ್ತು. ಆದರೆ ಈಗ ಏನಾಗ್ಬಿಟ್ಟಿದೆ ಅಂತಂದರೆ, ಏನು ಮಾಡೋದು, ಪರಿಸ್ಥಿತಿ ಆಗಿದೆ, ಜನ ಆಗಿದ್ದಾರೆ, ನನಗದಕ್ಕೆ ನಾನು ಸ್ವತಂತ್ರವಾಗಿಲ್ಲ ಅಂದರೆ ನಿಮ್ಮನ್ನು ನೀವೇ ಈಗ ಬಂಧನದಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀರ. ನಿಮ್ಮ ವಿಚಾರಗಳಿಗೂ ಸ್ವತಂತ್ರತೆ ಇಲ್ಲ. ಬೇರೆಯವ್ರನ್ನ ಕೇಳಿ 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 ಮಾಡೋದು. ಓಕೆ, ವರ್ಕ್ ಪ್ಲೇಸಲ್ಲಿ ಏನೋ ಒಂದು ವರ್ಕ್ ಇರುತ್ತೆ, ನಮಗಿಂತ ಮೇಲಿನವರನ್ನು ನಾವು ಕೇಳಬೇಕಾಗತ್ತೆ, ಅವರ ಒಂದು ಪರ್ಮಿಷನ್ ತಗೋಬೇಕಾಗತ್ತೆ, ಅದೊಂದು ವಿಚಾರ. ಆದರೆ ಅದನ್ನು ಬಿಟ್ಟು ಒಂದು ಫ್ಯಾಮಿಲಿಯಲ್ಲಿ ದೊಡ್ಡ ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಾದ್ರೆ ಡಿಸ್ಕಷನ್ ಮಾಡಬೇಕಾಗತ್ತೆ, ಅದು ಬೇರೆ. ಆದರೆ ಚಿಕ್ಕ ಪುಟ್ಟ ಒಂದು ನಿರ್ಧಾರಗಳನ್ನು ತಗೋಬೇಕಾದ್ರೂ ಈಗ ತಮಗೆ ಬೇರೆಯವರನ್ನು ಅವಲಂಬಿಸಬೇಕಾಗಿದೆ.
ಅದು ಫ್ರೆಂಡ್ ಇರ್ಬೋದು ಅಥವಾ ಯಾವುದೋ ಒಬ್ಬರು ಸಂಬಂಧಿಗಳೇ ಇರ್ಬೋದು, ಎಲ್ಲವನ್ನ ಅವರಿಗೆ ಕೇಳಿ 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 ನಿರ್ಧಾರಗಳನ್ನ ತಗೊಳ್ಳೋದು. ಅಂದರೆ ಸ್ವಯಂನ ಬಗ್ಗೆ ಇರುವಂತಹ ಆ ಜ್ಞಾನದ ಬಗ್ಗೆ ಇರುವಂತಹ ಆ ಒಂದು ಕಾನ್ಫಿಡೆನ್ಸ್ ಏನಾಗ್ಬಿಟ್ಟಿದೆ, ಈಗ ಹೊರಟೋಗ್ಬಿಟ್ಟಿದೆ. ನನಗೆ ಜ್ಞಾನ ಇದೆ, ಆ ಜ್ಞಾನದ ಮುಖಾಂತರನೂ ನಾನು ನಿರ್ಧಾರಗಳನ್ನ ತಗೋಬೋದು ಅನ್ನುವಂಥ ಯೋಚನೆ ಹೊರಟೋಗ್ಬಿಟ್ಟಿದೆ. ಅಲ್ಲದೆಯೇ ಜ್ಞಾನವನ್ನು ಶೇರ್ ಮಾಡ್ತಾ ಇಲ್ಲ. ಇಲ್ಲ ನಾನು ಶೇರ್ ಮಾಡ್ಕೊಳ್ತೀನಿ ಅಂತಂದರೆ ಮೊದಲಿನಷ್ಟು ಮಾಡ್ತಾ ಇಲ್ಲ. ಇಲ್ಲ ನಾನು ಡಿಪೆಂಡ್ ಆಗಿಲ್ಲ, ಸ್ವತಂತ್ರವಾಗಿದ್ದೀನಿ ಅಂದರೆ ಮೊದಲಿನಷ್ಟಿಲ್ಲ. ಅದಕ್ಕೆ ಈ ವಿಚಾರದಲ್ಲಿ ಅಂದರೆ ಯಾವ್ಯಾವುದರಲ್ಲಿ ಬಂಧನ ಮಾಡ್ಕೊಂಡಿದ್ದೀನಿ, ಆ ಬಂಧನಗಳು ಕೆಲವರು ಏನಿರುತ್ತೆ ಅಂತಂದರೆ ಮೊದಲು ಏನೋ ಬಂಧನಗಳಿರಲ್ಲ, ಹೇಗೆ ಸ್ವತಂತ್ರವಾಗಿ ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು, ಅದೇ ಥರ ಇರುವಂಥದ್ದು. ಅಂದರೆ ಅದೇನೋ ಸಮಾಜಕ್ಕೆ ವಿರುದ್ಧವಾಗಿ ಅಗೇನಸ್ಟ್ ಆಗಿ ಇತ್ತು ಅಂತಲ್ಲ ಆ ಸ್ವತಂತ್ರತೆ. ಅಂದರೆ ಇಲ್ಲಿ ಸ್ವೇಚ್ಛಾಚಾರದ ವಿಚಾರ ಮಾತಾಡ್ತಾ ಇಲ್ಲ, ಆದರೆ ಸ್ವತಂತ್ರವಾದ ವಿಚಾರ, ಸ್ವತಂತ್ರವಾದ ಮನಸ್ಥಿತಿ. ಆದರೆ ಆ ಸ್ವತಂತ್ರವಾದಂಥ ಮನಸ್ಥಿತಿ ಏನಾಗ್ಬಿಟ್ಟಿದೆ ಅಂದರೆ ಈಗ ಅದಿಲ್ಲ. ಏನಾದರೂ ಮಾಡಬೇಕು ಅಂದರೆ ಸ್ವಯಂನಲ್ಲಿ ಬಂಧನ, ಅದು ಏನಾದರೂ ಶಾರೀರಿಕ ಸಂಕೋಲೆಗಳಿರ್ಬೋದು ಅಥವಾ ಮಾನಸಿಕ ಸಂಕೋಲೆಗಳಿರ್ಬೋದು, ಅದನ್ನು ಸೃಷ್ಟಿಸಿಕೊಂಡಿದ್ದು ಯಾವುದಾದ್ರೂ ರೀತಿಯಲ್ಲಿ ಇರ್ಬೋದು. ಅದು ಸಂಪ್ರದಾಯಗಳ ರೀತಿಯಲ್ಲಿ ಇರ್ಬೋದು ಅಥವಾ ಮನಸ್ಸಿನ ರೀತಿಯಲ್ಲಿ ಇರ್ಬೋದು. ಹಾಗೆ ಇರ್ಬೋದೇನೋ, ಹೀಗಿರ್ಬೋದೇನೋ, ಹಾಗಾಗತ್ತೇನೋ, ಈ ಥರ ಆದರೆ ಈ ರೀತಿಯ ಕೆಲವೊಂದು ಬಂಧನಗಳಿರ್ಬೋದು. ಅಥವಾ ನಾನು ಪೂರ್ವದಲ್ಲಿ ಅಂದರೆ ಹಳೆಯದನ್ನು ಯೋಚನೆ ಮಾಡೋದ್ರ ಮುಖಾಂತರ ಹಳೆಯ ವಿಚಾರಗಳನ್ನು ಜೀವನದಲ್ಲಿ ಮತ್ತೆ ತಂದ್ಕೊಂಡು ಅದರ ಬಂಧನ ಇರ್ಬೋದು. ಅದಕ್ಕೆ ಈ ಬಂಧನದ ಸಂಕೋಲೆಗಳಿಂದ ಈಗ ಹೊರ ಬರುವಂತಹ ಸಮಯ. ಅಂದರೆ ಮನಸ್ಥಿತಿ ಏನು ಒಂದು ಅದಕ್ಕೊಂದು ಬಂಧನ ಹಾಕ್ಕೊಂಡಿದೆ, ಮಾನಸಿಕವಾಗಿ ಅಥವಾ ಶಾರೀರಿಕವಾಗಿ ಒಂದಿಷ್ಟು ಕಟ್ಟುಪಾಡುಗಳ ಮುಖಾಂತರ ಏನೋ ತನ್ನದೇ ಆದಂಥದ್ದು ಅದನ್ನು ಹಾಕೊಳ್ಳೋದ್ರ ಮುಖಾಂತರ ಯಾವುದೇ ಒಂದು ಒಳಗಿರ್ತಕ್ಕಂತಹ ಈ ಜ್ಞಾನ ಪ್ರತಿಭೆಯನ್ನು ಹೊರ ತೆಗೆದೇ ಇರ್ತಕ್ಕಂಥದ್ದು ಏನಿದೆ ಅದು ಈಗ ನಿಲ್ಲಬೇಕಾಗಿದೆ. ಪವರ್ ನಂಬರ್ನ ಮೂಲಕ ಹೊರಬರಬೇಕಾಗಿದೆ. ಕೆಲವರು ಕೇಳ್ಬೋದು, ಈ ಪವರ್ ನಂಬರ್ನ ನಾವು ಎಲ್ಲೆಲ್ಲಿ ಯೂಸ್ ಮಾಡಬೇಕು? ಪವರ್ ನಂಬರ್ನ ಯೂಸ್ ಮಾಡಬೇಕಂತ ಏನಿಲ್ಲ, ಆದರೆ ಈ ಗುಣಗಳನ್ನು ಯೂಸ್ ಮಾಡಿದ್ರೆ ಸಾಕು.
ಆದರೆ ಇನಿಷಿಯಲ್ ಸ್ಟೇಜಲ್ಲಿ ನನಗೆ ಈ ಗುಣಗಳನ್ನು ನಾನು ಡೆವಲಪ್ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ ಅಂತಂದರೆ ಆಗ ಪವರ್ ನಂಬರ್ನ ಅಂದರೆ ಈ ಸಂಖ್ಯೆಯನ್ನು ತಾವು ಗ್ರೀನ್ ಕಲರಲ್ಲಿ ಒಂದು ಪೇಪರ್ ಮೇಲೆ, ಆ ಪೇಪರ್ನಲ್ಲಿ ಗೆರೆಗಳಿರಬಾರ್ದು, ಸ್ವಚ್ಛವಾಗಿರಬೇಕು. ಆ ಪೇಪರ್ ಮೇಲೆ ಬರೆದು ತಾವು ತಮ್ಮ ಪರ್ಸ್, ಬ್ಯಾಗ್ ಹಾಗೂ ಅಥವಾ ಮೊಬೈಲಲ್ಲಿ ಸ್ಕ್ರೀನ್ ಸೇವರ್ ಆಗಿ, ಅಥವಾ ಅಂದರೆ ಕೆಲವರಿಗೆ ಇದರ ಒಂದು ಕಲರ್ ಅವರ ಒಂದು ಪರ್ಸ್ನಲ್ ಆಗಿ ನೋಡಿದಾಗ ಬೇರೆ ಆಗತ್ತೆ. ಆದರೆ ಇಲ್ಲಿ ಜನರಲ್ ಆಗಿ ಹೇಳ್ತಾ ಇರೋದ್ರಿಂದ ಅಂದರೆ ಒಬ್ಬೊಬ್ಬರದು ಒಂದೊಂದು ಕಲರ್ ಆಗ್ಬೋದು. ಅಂದರೆ 3 ನಂಬರ್ ಇಲ್ಲಿ ಗ್ರೀನ್ ಅಂತ ಹೇಳಿದೆ, ಗ್ರೀನ್ ಇನ್ ಜನರಲ್, ಅಥವಾ ಬೇರೆ ಒಂದು ಅವರವರ ಪರ್ಸ್ನಲ್ ಒಂದು ಡೇಟ್ ಆಫ್ ಬರ್ತ್ಗೆ ಮತ್ತೆ ಅದು ಬೇರೆ ಆಗತ್ತೆ. ಆದರೆ ಅಲ್ಲಿ ಈಗ ಹೇಳೋಕ್ಕಾಗಲ್ಲ, ಅಷ್ಟು ಕಲರ್ಸನ್ನು ತೆಗೆದುಕೊಂಡು 7 ಕಲರ್ಸ್ದನ್ನು ತಗೊಂಡು ಹೇಳೋಕ್ಕಾಗಲ್ಲ. ಯಾಕೆ ಅಂತಂದರೆ ಅದು ಅವರವರ ಪರ್ಸ್ನಲ್ ಒಂದು ಡೇಟ್ ಆಫ್ ಬರ್ತ್ ಮೇಲೆ ಡಿಪೆಂಡ್ ಆಗುತ್ತೆ. ಆದರೆ ಇಲ್ಲಿ ಜನರಲ್ ಆಗಿ ಅಂತಂದರೆ ಗ್ರೀನ್ ಕಲರನ್ನು ತಾವು ಉಪಯೋಗಿಸ್ಬೋದು. ಅದನ್ನು ತಾವು ಈ ರೀತಿಯಾಗಿ ತಮ್ಮ ಬಳಿ ಬರೆದುಕೊಳ್ಳೋದ್ರ ಮುಖಾಂತರ ಅಥವಾ ಸ್ಕ್ರೀನ್ ಸೇವರ್ ಮುಖಾಂತರ ಅಥವಾ ಮನೆಯಲ್ಲಿ ಅಂಟಿಸೋದ್ರ ಮುಖಾಂತರ, ಅಂದರೆ ತಮ್ಮ ಒಂದು ಕೆಲಸ ಮಾಡುವಂಥ ಸ್ಥಾನ ಆ ಒಂದು ಜಾಗದಲ್ಲಿ ಅಂಟಿಸೋದ್ರ ಮುಖಾಂತರ ತಾವದರ ಒಂದು ಪವರನ್ನು ಪಡ್ಕೊಳ್ಬೋದು. ಇನ್ನು ನಾಲ್ಕನೆಯ ನಂಬರ್ ಅವ್ರ ಹತ್ರ ಎರಡು ಥರದ ಗುಣ ಇರುತ್ತೆ. ಒಂದು ಥರದ ಗುಣ ಅಂತಂದರೆ ಇವರಿಗೆ ಭವಿಷ್ಯದ ಪ್ಲ್ಯಾನ್ ಮಾಡುವಂತಹ ಒಂದು ಯೋಚನೆಗಳು ಅದು ತುಂಬ ಚೆನ್ನಾಗಿರುತ್ತೆ. ಇವರು ಒಂದು ಡಿಸಿಪ್ಲಿನಲ್ಲಿ ಮತ್ತು ಇವರು ಟ್ರಸ್ಟ್ ವರ್ತಿ, ಇವರ ಮೇಲೆ ವಿಶ್ವಾಸ ಇಡ್ಬೋದು. ಯಾವುದೇ ಒಂದು ಕಾರ್ಯವನ್ನು ನಂಬಿಕೆ ದ್ರೋಹದಿಂದ ಇವರು ಮಾಡಲ್ಲ. ವಿಶ್ವಾಸ ಒಂದು ಪಾತ್ರರಾಗಿ, ದ್ರೋಹದ ಬದಲಾಗಿ ಪಾತ್ರರಾಗಿ ಇವರು ಕೆಲಸ ಮಾಡ್ತಾರೆ. ಆದರೆ ಇವರಿಗೆ ಒಂದು ವಿಶೇಷ ಶಕ್ತಿ ಏನಿರುತ್ತೆ ಅಂತಂದರೆ ಭವಿಷ್ಯದ ಬಗ್ಗೆ ಒಂದು ಒಳ್ಳೆಯ ಪ್ಲ್ಯಾನನ್ನು ಮಾಡ್ತಕ್ಕಂತಹ ಒಂದು ಶಕ್ತಿ ಇರುತ್ತೆ. ಭವಿಷ್ಯದ ಒಂದು ಯೋಜನೆಗಳಲ್ಲಿ ಹಣವನ್ನು ಕೂಡಿರ್ತಕ್ಕಂಥದ್ದು ಅಥವಾ ಭವಿಷ್ಯದ ಬಗ್ಗೆ ನಾನು ಹೀಗಾಗಬೇಕು, ಹೀಗೆ ಮಾಡಬೇಕು ಅಂತಕ್ಕಂಥ ಪ್ಲ್ಯಾನನ್ನು ಅವರು ಹಾಕ್ಕೊಳ್ತಾ ಆ ಒಂದು ದಿಶೆಯಲ್ಲಿ ಸಾಗ್ತಾ ಇರ್ತಾರೆ. ಈ ರೀತಿ ವ್ಯಾವಹಾರಿಕವಾಗಿ ಬೆಳವಣಿಗೆಗೆ ಬೇಕಾದಂತಹ ಗುಣಗಳು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಇವರಿಗೆ ಒಂದು ಮಾನಸಿಕವಾದಂತಹ ಒಂದು ಶಕ್ತಿ ಅಂದರೆ intution ಪವರ್ ಇರುತ್ತೆ, ಅಂತಃಪ್ರಜ್ಞೆ. ಯಾವುದಾದ್ರೂ ವ್ಯಕ್ತಿಯನ್ನು ನೋಡಿದ ತಕ್ಷಣ ಇವರು ಹೀಗೆ ಅಂತ ಹೇಳಿ ಅವ್ರ ಮೈಂಡಿಗೆ ಬರುತ್ತೆ, ಅಥವಾ ಮುಂದೆ ಬರುವಂಥ ಪರಿಸ್ಥಿತಿಗಳ ಬಗ್ಗೆ ಒಂದು ವಿಶೇಷ ಅರಿವಾಗುತ್ತೆ. ಈ ರೀತಿಯ ಪವರ್ ಇರುತ್ತೆ. ಆದರೆ ಇವರು ಏನಾಗಿರ್ತಾರೆ ಅಂತಂದರೆ ಅವರಿವರ ಮಾತಿನ ಪ್ರಭಾವಕ್ಕೊಳಪಟ್ಟು ಅಥವಾ ತಮ್ಮದೇ ಆದಂತಹ ಯಾವುದೋ ಒಂದು ನಂಬಿಕೆಗಳ ಪ್ರಭಾವಕ್ಕೆ ಒಳಪಟ್ಟು ಬೇಡವಾದಂಥದ್ದು ಇವ್ ಎರಡೂ ದಾರಿಯನ್ನು ತಮಗೆ ತಾವೇ ಮುಚ್ಕೊಂಡಿರ್ತಾರೆ. ಅಂದರೆ ಪ್ಲ್ಯಾನ್ ಮಾಡುವಂಥದ್ದು, ಒಂದು ಶಿಸ್ತಿನಿಂದ ಕಾರ್ಯನಿರ್ವಹಿಸ್ತಕ್ಕಂಥದ್ದು, ಅದೆಲ್ಲ ಅವರಿಗೆ ಕಾಲಕ್ರಮೇಣ ಪರಿಸ್ಥಿತಿನೋ ಅಥವಾ ಸಮಸ್ಯೆನೋ ಯಾರೋ ವ್ಯಕ್ತಿ ಹೇಳಿದ್ರು ಅಂತ ಅದನ್ನು ಬಿಟ್ಬಿಡ್ತಾರೆ, ಇದು ವರ್ಕೌಟ್ ಆಗಲ್ಲ ಅಂತ. ಅದೇ ಥರ ತಮಗೆ ಒಂದು intution ಪವರ್ ಇದೆ ಅಂತಕ್ಕಂಥದ್ದನ್ನು ಮರೆತು ಅದನ್ನು ಬೆಳೆಸೋದ್ರ ಬದಲಾಗಿ ಅದನ್ನು ಒಂದು ತನ್ನ ಜೀವನದಲ್ಲಿ ಹೇಗೆ ಬಂತು ಹಾಗೆ ಹೋಗ್ತಾ ಇರ್ತಾರೆ, ತಮಗೆ ತಿಳಿದಂಥ ಒಂದಿಷ್ಟು ಆಚರಣೆಗಳನ್ನ ಮಾಡ್ಕೊಳ್ತಾ ಹೋಗ್ತಾ ಇರ್ತಾರೆ. ಆದರೆ ಇದು ಎರಡೂ ಒಂದು ಶಕ್ತಿಯನ್ನು ಅವರು ಮನಗಾಣಬೇಕು. ಮನಗಾಣಿದ್ರೆ ಇವರು ಭವಿಷ್ಯದಲ್ಲಿ ಅತ್ಯುತ್ತಮವಾಗಿ ತಮ್ಮ ಒಂದು ಪ್ಲ್ಯಾನಿಂಗ್ ಮುಖಾಂತರ ಗುರಿಯನ್ನು ತಲುಪ್ತಾರೆ. ಇಲ್ಲ ಅಂತಂದರೆ intution ಮೂಲಕ ಅದರಿಂದ ಅನೇಕರಿಗೆ ಸೇವೆಯನ್ನು ಮಾಡ್ತಕ್ಕಂತಹ ಒಂದು ವಿಶೇಷ ಶಕ್ತಿಯನ್ನು ಅವರು ಬೆಳೆಸ್ಕೊಳ್ಳೋದ್ರ ಮೂಲಕನೂ ಮತ್ತು ಅನ್ಯರಿಗೆ ಹೆಲ್ಪ್ ಮಾಡೋದ್ರ ಮೂಲಕನೂ ಆ ರೀತಿ ತಮ್ಮನ್ನು ತಾವು ಆ ದಿಶೆಯತ್ತ ಕರ್ಕೊಂಡು ಹೋಗ್ತಾರೆ. ಇವರಿಗೆ ವಿಶೇಷವಾಗಿ ರಿಸರ್ಚ್ ಮಾಡುವಂತಹ ಒಂದು ಶಕ್ತಿ ಇರುತ್ತೆ. ಅಂದರೆ ಯಾವುದೇ ವಿಷಯದ ಆಳಕ್ಕೆ ಹೋಗಿ ಆ ವಿಷಯವನ್ನು ಹೊರತೆಗೆಯೋದು. ಅಂದರೆ ಮೇಲಿಂದ ಮೇಲೆ ಇವರು ವಿಷಯವನ್ನು ತಿಳ್ಕೊಳ್ಳಲ್ಲ. ಹಾಂ, ಇಷ್ಟೇ ಸಾಕು, ಹಾಂ, ಇದಕ್ಕೆ ಎಷ್ಟು ಬೇಕಿತ್ತು ಅಷ್ಟು ಸಿಕ್ತಲ್ಲ ಸಾಕು, ಇಲ್ಲ. ಅವರು ಆಳದಲ್ಲಿ ಹೋಗಿ ಅದರ ಒಂದು ಬೇರನ್ನೇ ಅವರು ಕಿತ್ಕೊಂಡು ಬರ್ತಾರೆ. ಅಂಥ ಒಂದು ಅದ್ಭುತ ಶಕ್ತಿ ಇವ್ರಿಗಿರುತ್ತೆ. ಆದರೆ ಇವರು ರಿಸರ್ಚು ಬೇಡ, ಯಾವುದೋ ಬೇಡ ಅಂತ ಆರಾಮಾಗಿ ಇವರು ತಮ್ಮ ಜೀವನವನ್ನು ನಡೆಸೋದಕ್ಕೆ ಪ್ರಾರಂಭ ಮಾಡಿರ್ತಾರೆ. ಅಂದರೆ ತಮಗಿರೋ ಶಕ್ತಿಯನ್ನೆಲ್ಲ ಗಾಳಿ ತೂರಿರ್ತಾರೆ, ಹೇಗೆ ಬಂತು ಹಾಗೆ ಅಂತ ಜೀವನವನ್ನು ತಗೊಂಡೋಗಿರ್ತಾರೆ. ಕಾರಣ ಏನು ಅಂತಂದರೆ ಅನೇಕ ರೀತಿಯ ಪರಿಸ್ಥಿತಿ ಅಥವಾ ಜನರ ಒಂದು ಭಾವನೆಗಳು, ಜನರ ಒಂದು ವಿಚಾರ, ಜನರ ಒಂದು ಮನಸ್ಥಿತಿ ಅದೆಲ್ಲ ಇವರ ಮೇಲೆ ಪ್ರಭಾವ ಬೀರಿರುತ್ತೆ. ಯಾಕೆ ಅಂತಂದರೆ ಅವರಿಗೆ ಇದನ್ನು ಎದುರಿಸಿ ನಾನು ಮುಂದೆ ಹೋಗಬೇಕು ಅಂತ ಅವರು ಯೋಚನೆ ಮಾಡಲ್ಲ, ಅಲ್ಲೇ ಕೂತ್ಕೊಂಡು ಬಿಡ್ತಾರೆ, ನಿಂತು ಬಿಡ್ತಾರೆ. ಆದರೆ ಈ ಒಂದು ಶಕ್ತಿ ಎಲ್ಲರಿಗೂ ಇರಲ್ಲ, ಎಲ್ಲರಲ್ಲೂ ಒಂದು ವಿಶೇಷವಾದಂತಹ ಆ ಪವರ್ ನಂಬರ್ಗೆ ಆಯಾ ವಿಶೇಷ ಶಕ್ತಿ ಇರುತ್ತೆ, ಆದರೆ ಅದನ್ನು ಬಳಸ್ಕೊಳ್ಳಲ್ಲ. ಒಂದು ಸಮಯದಲ್ಲಿ ಇತ್ತು, ಅದನ್ನು ಬಳಸಿದ್ರು ಸ್ವಲ್ಪ ಮಟ್ಟಿಗೆ, ಆ ನಂತರ ಅದನ್ನು ಎಲ್ಲ ಮೂಟೆ ಕಟ್ಟಿ ಇಟ್ಬಿಟ್ರು, ಈಗ ಅದನ್ನು ಬಳಸ್ತಾ ಇಲ್ಲ. ಆದರೆ ಈಗ ಅದನ್ನು ಬಳಸಬೇಕಾದಂಥ ಸಮಯ ಬಂದಿದೆ. ಆ ಒಂದು ನಂಬರನ್ನು ಸಹಿತ ತಾವು ಸ್ಕ್ರೀನ್ ಸೇವರ್ ಆಗಿ ಅಥವಾ ತಮ್ಮ ಒಂದು ಪರ್ಸ್ ಬ್ಯಾಗ್ ಅಥವಾ ತಮ್ಮ ಒಂದು ಟೇಬಲ್ ಮೇಲೆ ಇಟ್ಕೋಬಹುದು, ಗ್ರೀನ್ ಕಲರಲ್ಲಿ ಬರೆದು ಒಂದು ಚಿಕ್ಕ ಪೇಪರ್ ಮೇಲೆ. ಅಥವಾ ತಾವು ಈ ಗುಣಗಳನ್ನು ಮುಖ್ಯವಾಗಿ ಇಲ್ಲಿ ನಂಬರ್ ಬರ್ಕೊಂಡ್ಬಿಟ್ರೆ ಆಗಲ್ಲ, ಆ ಬರ್ಕೊಂಡ ತಕ್ಷಣ ಆ ಗುಣಗಳ ಮೇಲೆ ವರ್ಕ್ ಮಾಡೋದು.
ಅದು ತುಂಬ ಮಹತ್ವ ಪಡೆಯುತ್ತೆ. ಯಾಕೆ ಅಂತಂದರೆ ಆ ಗುಣಗಳನ್ನು ಬೆಳೆಸ್ಕೊಳ್ಬೇಕಾಗಿದೆ. ಅಂದರೆ ಮಾತ್ರ ಆ ಒಂದು ಮೊದಲಿದ್ದಂತಹ ಪವರ್ ಮತ್ತೆ ಬರುತ್ತೆ. ಅದಕ್ಕೆ ಆ ಒಂದು ಪವರನ್ನು ಪಡ್ಕೊಳ್ಳೋದಕ್ಕೋಸ್ಕರ ಮತ್ತೆ ಅದನ್ನು ಕಳೆಗುಂದಿದ್ದನ್ನು ಕಳೆ ಬರುವಂತೆ ಮಾಡೋದಕ್ಕೋಸ್ಕರ ಈ ರೀತಿ ಗುಣಗಳನ್ನು ಬೆಳೆಸ್ಕೊಳ್ಳುವತ್ತ ಹೆಜ್ಜೆಯನ್ನು ಹಾಕಬೇಕು. ಮೊಟ್ಟ ಮೊದಲನೇದಾಗಿ ವಿಚಾರವನ್ನು ತೆಗೆದು ಬಿಸಾಕಬೇಕು, ಆ ಸಂಕೋಲೆಗಳನ್ನು ತೆಗೆದು ಬಿಸಾಕಬೇಕು. ಏನು ಮನಸ್ಸಲ್ಲಿ ಕಟ್ಟಿಟ್ಕೊಂಡಿರೋದು ಅದನ್ನು ಏನು ಒಂದು ಶಕ್ತಿ ಇದೆ, ಪವರ್ ಇದೆ, ಅದನ್ನು ಒಂದೊಂದು ಹೆಜ್ಜೆ ಇಡ್ತಾ ಜೀವನದಲ್ಲಿ ಅದನ್ನು ಮತ್ತೆ ಪಡ್ಕೊಳ್ಳುವಂತಹ ಪ್ರಯತ್ನದ ಕಡೆಗೆ ಮುನ್ನೋಗಬೇಕು. ಇದಾಗಿತ್ತು ಇವತ್ತು 3 ಮತ್ತು 4ನೆಯ ಪವರ್ ನಂಬರ್ ಬಗ್ಗೆ. ಇನ್ನು ಉಳಿದಂಥ ನಂಬರ್ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿವರೆಗೆ ಶುಭಮಸ್ತು, ಧನ್ಯವಾದಗಳು.